ವೀಕ್ಷಕರೇ ನಮಸ್ತೆ. ನಾನಿವತ್ತು ಆಲೆಟ್ಟಿ ಗ್ರಾಮದ ಅಂಜಿಕಾರು ಅಂತ ಹೇಳುವಂಥ ಪ್ರದೇಶದಲ್ಲಿದ್ದೇನೆ. ಇಲ್ಲಿ ಸವಿತಾ ಅಂತ ಹೇಳುವವರ ಒಂದು ಮನೆ ಮರ ಬಿದ್ದು ಮುರಿದು ಬೀಳುವಂತಹ ಪರಿಸ್ಥಿತಿಯಲ್ಲಿದ್ದ ಸಂದರ್ಭದಲ್ಲಿ sullia ವಲಯದ ಶೌರ್ಯ ವಿಪತ್ತು ಘಟಕದ ಸದಸ್ಯರು ಸೇರಿ ಅಲ್ಲಿ ಒಂದು ತಾತ್ಕಾಲಿಕವಾದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟು ಇದೀಗ ಒಂದು ಪಂಚಾಯತ್ನಿಂದ ಒಂದು ಐವತ್ತು ಸಾವಿರ ಅನು ಅನುದಾನ ಹಾಗೂ ಉಳಿದ ಅನುದಾನವನ್ನು ತಾವೇ ಭರಿಸಿಕೊಂಡು ಒಂದು ಮೂರು ಲಕ್ಷದಿಂದ ಮೂರುವರೆ ಲಕ್ಷ ವೆಚ್ಚದಲ್ಲಿ ಮನೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಬನ್ನಿ, ಆ ಮನೆಯ ಕೆಲಸವನ್ನು ಶೌರ್ಯ ವಿಪತ್ತು ಘಟಕದ ಸದಸ್ಯರೇ ಸೇರಿ ಈ ಮನೆಯನ್ನು ನಿರ್ಮಿಸಿಕೊಡುವಂಥ ಒಂದು ಜವಾಬ್ದಾರಿಯನ್ನು ಕೂಡ ಹೊತ್ತುಕೊಂಡಿದ್ದಾರೆ. ಬನ್ನಿ, ಅವರೊಂದಿಗೆ ಮಾತಾಡೋಣ. ಶೌರ್ಯ ವಿಪತ್ತು ಘಟಕದ ಸದಸ್ಯರು ಈ ಮೊದಲು ಎಲ್ಲೆಲ್ಲಿ ಮನೆ ಮಾಡಿಕೊಟ್ಟಿದ್ದಾರೆ, ಆನಂತರ ಇದೇ ಮೊದಲ ಮನೆಯ ಏನೆಲ್ಲ ಕೆಲಸಗಳನ್ನು ಮಾಡ್ತಾರೆ, ಅದಕ್ಕೆ ಮನೆಗೆ ಬೇಕಾದಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಕಲ್ಲು ಕಟ್ಟುವುದರಿಂದ ಹಿಡಿದು ಎಲ್ಲ ಕೆಲಸಗಳನ್ನು, ಅಂದರೆ ವೆಲ್ಡಿಂಗ್ ಕೆಲಸ ಆಗಿರ್ಬೋದು, ಸಾರಣೆ ಕೆಲಸ ಆಗಿರ್ಬೋದು, ಎಲ್ಲವನ್ನು ಅವರೇ ಮಾಡ್ತಾರೆ ಅಂತೇಳಿ ಅವರು ಹೇಳ್ಕೊಂಡಿದ್ದಾರೆ. ಬನ್ನಿ, ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಏನೆಲ್ಲ ಮಾಡಿದ್ದಾರೆ, ಈ ಮನೆಯನ್ನು ಯಾವಾಗ ಪೂರ್ತಿಗೊಳಿಸ್ತಾರೆ ಅಂತೇಳಿ ತಿಳ್ಕೊಳ್ಳೋಣ ಬನ್ನಿ. ನನ್ನ ಜೊತೆ ಈಗ ಆಲೆಟ್ಟಿ ಗ್ರಾಮ ಪಂಚಾಯತ್ನ ಸದಸ್ಯರಾಗಿರುವ, ಅಂದರೆ ಅರಂಬೂರು ಭಾಗದ ಸದಸ್ಯರಾಗಿರುವ ರತೀಶನ್ ಅವರಿದ್ದಾರೆ. ಬನ್ನಿ, ಅವರು ಸ ಶೌರ್ಯ ವಿಪತ್ತು ಘಟಕದ ಒಂದು ಸದಸ್ಯರು ಕೂಡ ಹೌದು. ಬನ್ನಿ, ಅವರ ಮಾತಾಡಿ ತಿಳ್ಕೊಳ್ಳೋಣ ಏನೆಲ್ಲ ಮಾಡಿ ಕೊಟ್ಟಿದ್ದಾರೆ ಅಂತೇಳಿ. ಸರ್ ಹೇಳಿ, ಯಾವೆಲ್ಲ ರೀತಿಯಲ್ಲಿ ಮೊದಲು ನಿಮಗೆ ಹೇಗೆ ಗೊತ್ತಾಯ್ತು?
ನಾವು ಇದು ಮಳೆಗೆ ಒಂದು ಮಳೆಗೆ ಈ ಮನೆ ಮುರಿದು ಬಿತ್ತು. ಹಳೆ ಮನೆ ಇತ್ತು ಅವರದ್ದು. ಆ ಮುರಿದು ಸವಿತಾ ಅಂಜಿಕಾರ್ ಅಂತೇಳಿ ಅವರು ನಮಗೆ ಫೋನ್ ಮಾಡಿ ಹೇಳಿದರು.
ಅವರ ಅವರ ಹೆಸರು ಹೆಸರು
ಫೋನ್ ಮಾಡಿದ ತಕ್ಷಣ ನಾವು ವಿ ಎಗೆಲ್ಲ ಫೋನ್ ಮಾಡಿ V A P D O ಎಲ್ಲ ಬಂದು ಇಲ್ಲಿ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಬರೆದು ಕೊಟ್ಟರು. ಅದರಿಂದ ಸರ್ಕಾರ ಈ ಮಳೆಗಾಲ ಅಲ್ಲ, ಮುಂದೆ ಮಳೆಗಾಲದಲ್ಲಿ ಒಂದೂವರೆ ವರ್ಷದ ಹಿಂದೆ.
ಎಷ್ಟು ವರ್ಷದಿಂದ? ಎರಡು ಎರಡು ವರ್ಷ, ಒಂದೂವರೆ ವರ್ಷದಿಂದ.
ಹಾಗೇ ಅದರಲ್ಲಿ ಬಂದ ಐವತ್ತು ಸಾವಿರ ಸರ್ಕಾರದಿಂದ ಬಂತು. ಬಂದ ಹಣವನ್ನು ಅವರ ಅಕೌಂಟಿಗೆ ಹಾಕಿ ಅವರಿಂದಲೇ ಎಲ್ಲ ಇದಕ್ಕೆ ಮನೆಗೆ ಬೇಕಾದಂತಹ ಸಾಮಾನು, ಇಟ್ಟಿಗೆ, ಶೀಟು ಮತ್ತು ಕಬ್ಬಿಣ ಇದು ಅವರ ಕೈಯಿಂದ ನಾವು ತರಿಸಿದ್ದು. ಮತ್ತು ಉಳಿದ ಸಿಮೆಂಟು ಮತ್ತು ಬಾಕಿದ್ದೆಲ್ಲ ನಾವು ಶೌರ್ಯ ವಿಪತ್ತು ಘಟಕದವರೇ ಇಷ್ಟುವರೆಗೆ ಭರಿಸಿದ್ದೇವೆ. ಮತ್ತು ಕೆಲಸವೂ ಕೂಡ ಹಾಗೆ, ನಾವು ಶೌರ್ಯ ವಿಪತ್ತು ಘಟಕದವರೇ ಸಂಜೆ ಹೊತ್ತು ನಮ್ಮ ಬಿಡುವಿನ ವೇಳೆ ನಮ್ಮೆಲ್ಲ ಕೆಲಸ ಮುಗಿಸಿ ನಮ್ಮ ಬಿಡುವಿನ ವೇಳೆ ವೇಳೆಯಲ್ಲಿ ಬಂದು ಇಲ್ಲಿ ಕೆಲಸ ಮಾಡಿ ಇಷ್ಟು ಕೆಲಸ ಮಾಡಿದ್ದೇವೆ.
ನನ್ನ ಜೊತೆ ಈಗ ಈ ಮನೆಯ ಸವಿತಾ ಅವರಿದ್ದಾರೆ, ಬನ್ನಿ ಅವರೊಂದಿಗೆ ಮಾತಾಡೋಣ. ಎಷ್ಟು ವರ್ಷ ಆಯ್ತಕ್ಕ ನೀವು?
ಇಲ್ಲಿ ಒಂದು ಹತ್ತು ವರ್ಷ ಆಗ್ಬೋದು.
ಹತ್ತು ವರ್ಷ ಆಯಿತು.
ಹಾಂ ಹೌದು.
ಈ ಮನೆಗೆ ಆಗಿ ಎಷ್ಟು ಟೈಮ್ ಆಯಿತು? ಮನೆಗೆ ಮರ ಬಿದ್ದು ಎಷ್ಟು ಟೈಮ್ ಆಯಿತು?
ಈ ಮನೆ ಒಂದು ವರ್ಷ ಮೂರು.
ಒಂದೂವರೆ ವರ್ಷ ಆಯಿತಾ?
ಹ್ಞೂ.
ಆನಂತರ ಮರ ಬಿದ್ದ ಟೈಮಲ್ಲಿ ಎಂತೆಲ್ಲ ಮಾಡಿದಿರಿ ಮಾಡಿದ್ದಾರೆ? ಯಾರು ಸಹಕಾರ ಮಾಡಿದ್ದಾರೆ?
ಇದು ವಿಪತ್ತು ಸಂಘದವರೇ.
ಮಾಡಿದ್ದಾರೆ.
ಹಾಂ ಹೌದು.
ಫಸ್ಟಿಗೆ ಎಂತ ಮಾಡಿಕೊಟ್ರು?
ಫಸ್ಟು ಟರ್ಪಲೆಲ್ಲ ಹಾಕಿ ಮನೆ ಮಾಡಿ ಕೊಟ್ಟರು.
ಆನಂತರ
ಆಮೇಲೆ ಈ ಮನೆ ಮಾಡಿದ್ದು.
ಈಗ ನೀವು ಎಲ್ಲಿ ವಾಸಿಸ್ತಾ ಇದ್ದೀರಿ?
ಈಗ ನನ್ನ ದೊಡ್ಡಮ್ಮನ ಮನೆಯಲ್ಲಿ, ಅದು ಇಲ್ಲಿ.
ಎಲ್ಲಿ ಅದು? ಇದೆಯಾ?
ಹಾಗೆ ಅವರನ್ನೇ ನಾನು ದೇವರಂತ ನಂಬಿಕೊಂಡಿರುವುದು. ಅಂದರೆ ನನ್ನ ಗಂಡ ಇಷ್ಟು ಮಾಡಲಿಕ್ಕಿಲ್ಲ, ಅವರು ಕುಡಿಯುವುದು ಒಂದು ಬಿಟ್ಟು ಬೇರೆ ಏನೆಂತ ಇಷ್ಟು ಮಾಡಿದ್ದು ನನ್ನ ಮಾಡಿ ಕೊಟ್ಟಿದ್ದಾರಲ್ಲ ಅಂತ ಆ ದೇವರಲ್ಲಿ ಬೇಡಿಕೊಳ್ತೇನೆ.
ಪಂಚಾಯತಿ ಎಷ್ಟು ಜನ ಮಕ್ಕಳ ನಿಮಗೆ?
ಎರಡು ಜನ ಅವರು ಸ್ಕೂಲಿಗೆ ಹೋಗ್ತಾರೆ.
ಎಲ್ಲಿದ್ದಾರೆ? ಎಷ್ಟನೇ ಕ್ಲಾಸು?
ಅವಳು ಒಬ್ಬಳು ಐದನೇ ಕ್ಲಾಸ್, ಇನ್ನೊಬ್ಬ ಮೂರನೇ ಕ್ಲಾಸ್.
ಎಲ್ಲಿದ್ದಾರೆ ಅವರು?
ಅವನು ಅವನಿಗೆ ಸಹ ಈಗ ಕಷ್ಟ ಆಗ್ತದೆ. ತಿಂಗಳಿಗೆ ಎರಡು ಎರಡು ಸಾವಿರ ಆಗ್ತದೆ ನನಗೆ ರಿಕ್ಷಾಕ್ಕೆ ಕೊಡಲಿಕ್ಕೆ. ಆದರೆ ನಾನು ಒಬ್ಬಳೇ ದುಡಿದು ಈಗ ಅಮ್ಮನಿಗೆ ಸಹ ಹುಷಾರಿಲ್ಲ, ಅವರಿಗೆ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ.
ನನ್ನ ಜೊತೆ ಈಗ ಶ್ರೀ ಕ್ಷೇತ್ರ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೇಲ್ವಿಚಾರಕರಾಗಿರುವ, sullia ವಲಯದ ಮೇಲ್ವಿಚಾರಕರಾಗಿರುವ ಜಯಶ್ರೀ ಅವರಿದ್ದಾರೆ. ಬನ್ನಿ ಅವರೊಂದಿಗೆ ಮಾತಾಡೋಣ. ಈ ಮನೆಯಲ್ಲಿ ಶೌರ್ಯ ವಿಪತ್ತು ಘಟಕದವರು ನಿರ್ಮಿಸಿಕೊಳ್ಬೇಕಾದ್ರೆ ಏನೆಲ್ಲ ಸಹಕಾರವನ್ನು ಸಂ ಘಟಕದ ವತಿಯಿಂದ ಮಾಡಿದ್ದಾರೆ ಅಂತೇಳಿ ತಿಳ್ಕೊಳ್ಳೋಣ. ಹೇಳಿ.
ನಮ್ಮ sullia ವಲಯದಲ್ಲಿ ಶೌರ್ಯ ವಿಪತ್ತು ಘಟಕ ಒಂದು ನಿರ್ವಹಿಸ್ತಿದೆ. ಇದರಲ್ಲಿ ಒಟ್ಟು ಹತ್ತೊಂಬತ್ತು ಸದಸ್ಯರು ಕಾರ್ಯನಿರ್ವಹಿಸ್ತಿದ್ದಾರೆ. ಈಗ ಈ ಮನೆಯಲ್ಲಿ ಸವಿತಾ ಅಂತ ಹಾಗೂ ಅವರ ಎರಡು ಮಕ್ಕಳು ಮತ್ತು ತಾಯಿ ವಾಸವಾಗಿದ್ದಾರೆ. ಆರ್ಥಿಕವಾಗಿ ಯಾವುದೇ ಅವರಿಗೆ ಇನ್ಕಮ್ ಬೇರೆ ಇಲ್ಲ, ಒಬ್ಬರೇ ದುಡಿದು ಕೂಲಿ ಕೆಲಸ ಮಾಡಿ ಕುಟುಂಬದ ನಿರ್ವಹಣೆ ಮಾಡ್ತಿದ್ದಾರೆ. ಈ ಮನೆ ಸಂಪೂರ್ಣ ಶಿಥಿಲಗೊಂಡಿತ್ತು ಈ ಮುಂಚೆ. ಸುತ್ತ ಟರ್ಪಲು ಹೊದಿಸಿ ಮತ್ತು ಹಂಚಿನ ಮನೆ ಹೊಂದಿದ್ರು. ಅದು ಮಧ್ಯದಲ್ಲಿ ಮುರಿದು ಬಿದ್ದು ಆದ ನಂತರ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಪತ್ತು ಘಟಕದ ಸದಸ್ಯರಿಗೆ ಈ ವಿಚಾರ ತಿಳಿದಾಗ ನಮ್ಮ ಹತ್ತೊಂಬತ್ತು ಸದಸ್ಯರು ಕೂಡ ಇದರಲ್ಲಿ ಪ್ರತಿಯೊಬ್ಬರು ಕೂಡ ಕೆಲಸ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಹಾಗೂ ಮೂರುವರೆ ಲಕ್ಷದಷ್ಟು ಇಲ್ಲಿ ಖರ್ಚು ವೆಚ್ಚ ಆಗಿದೆ. ಪಂಚಾಯಿತಿ ಕಡೆಯಿಂದ ಐವತ್ತು ಸಾವಿರ ನಮ್ಮ ವಿಪತ್ತು ಘಟಕದ ಗ್ರಾಮ ಪಂಚಾಯಿತಿ ಸದಸ್ಯ ಸದಸ್ಯರಾದ ರತೀಶ್ ಅವರು ಮಂಜೂರು ಮಾಡಿಸಿದ್ದಾರೆ. ಮತ್ತು ಉಳಿದ ಯಾವುದೇ
ಸಂಘದ ವತಿಯಿಂದ ಏನಾದರೂ
ಸಂಘದ ಅಮೌಂಟ್ ಯಾವುದು ಬಂದಿಲ್ಲ ಸರ್.
ಏನಾದರೂ ಮಾಡಿದ್ದೀರಾ ಅದಕ್ಕೆ ಏನಾದರೂ?
ಇಲ್ಲ, ಈ ಶೌರ್ಯ ವಿಪತ್ತು ಘಟಕದವರೇ ಯಾವುದೇ ಆರ್ಥಿಕ ಅಪೇಕ್ಷೆ ಇಲ್ಲದೆ ಸ್ವಂತ ದುಡಿಮೆಯ ಕ ಸಂಪಾದನೆಯಿಂದಲೇ ಈ ಮನೆಗೆ ಮೂರು ಲಕ್ಷದಷ್ಟು ವೆಚ್ಚವನ್ನು ಭರಿಸಿದ್ದಾರೆ. ಹಾಗೆಯೇ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇಲ್ಲೇ ಪಕ್ಕದಲ್ಲಿ ತಿಮ್ಮಪ್ಪ ಮಮತಾ ಅಂತ ಹೇಳುವವರಿಗೆ ಎರಡು ವರ್ಷಗಳ ಹಿಂದೆ ವಾತ್ಸಲ್ಯ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಮತ್ತು ಅವರ ಮಗ ಅನಾರೋಗ್ಯದಿಂದ ಇದ್ದಾರೆ, ಅವರಿಗೆ ಪ್ರತಿ ತಿಂಗಳು ಕೂಡ ಒಂದು ಸಾವಿರದ ಹಾಗೆ ಮಾಸಾಸನ ಮಂಜೂರು ಮಂಜೂರಾತಿ ಆಗಿದೆ. ಹಾಗೆಯೇ ಚೋಮಾರು ಅಂತ ಅವರು ಸಣ್ಣ ಪ್ರಾಯದಲ್ಲಿ ಬೆಂಕಿಗೆ ಬಿದ್ದು ಅವರ ಕೈ ಬಲಗೈಯ ಬೆರಳು ಸಂಪೂರ್ಣ ಯಾವುದೇ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಅವರಿಗೂ ಕೂಡ ಕ್ಷೇತ್ರದಿಂದ ಒಂದು ಸಾವಿರ ಮಾಸಾಸನವನ್ನು ಕ್ಷೇತ್ರದಿಂದ ಮಂಜೂರು ಮಾಡ್ತಿದ್ದಾರೆ. ಈಗ ಅವರಿಗೆ ಪ್ರಸ್ತುತ ಬರ್ತಿದೆ ಅಮೌಂಟು. ಹಾಗಾಗಿ ಎಲ್ಲ ನಮ್ಮ ಶೌರ್ಯ ವಿಪತ್ತು ಘಟಕದ ಸ್ವಯಂ ಸೇವಕರು ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವ ನಿರ್ವಹಿಸ್ತಿದ್ದಾರೆ. ಮತ್ತು ಮನೆ ಕಟ್ಟುವುದು ಮಾತ್ರ ಅಲ್ಲ, ಬೇರೆ ಬೇರೆ ಸಾಮಾಜಿಕ ಸೇವೆ ಹಾಗೂ ವಿಪತ್ತು ಸೇವೆ ಸೇವೆಯನ್ನು ಕೂಡ ಮಾಡ್ತಿದ್ದಾರೆ. ಮಳೆಗಾಲದಲ್ಲಿ ಕಲ್ಮಕಾರಲ್ಲಿ ತುಂಬ ಪ್ರಾಬ್ಲಮ್ ಆಗಿರೋ ಸಂದರ್ಭದಲ್ಲಿ ನಮ್ಮ ವಿಪತ್ತು ಶೌರ್ಯದ ಸದಸ್ಯರೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಿ ಆ ಊರಿನವರಿಗೆಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಇತ್ತೀಚೆಗೆ ಇಲ್ಲಿ ಸೂರ್ತಿಲ್ಲ ಅಂತೇಳಿ ರೋಹಿಣಿ ಅಂತಿದ್ದಾರೆ, ಅವರ ಮನೆ ಕೂಡ ಹೊಸದಾಗಿ ನಮ್ಮ ಶೌರ್ಯ ಘಟಕದವರೇ ರಚನೆ ಮಾಡಿಕೊಟ್ಟಿದ್ದಾರೆ. ಎಲ್ಲ ರೀತಿಯಲ್ಲಿ ಕೂಡ ನಮ್ಮ ಶೌರ್ಯ ವಿಪತ್ತು ಘಟಕ ಕಷ್ಟಕಾಲದಲ್ಲಿರುವ ಸದಸ್ಯರಿಗೆ ನೆರವನ್ನು ನೀಡ್ತಿದೆ.
ಈ ಮನೆಯನ್ನು ಶೌರ್ಯ ವಿಪತ್ತು ಘಟಕದ sullia ವಲಯದ ಸದಸ್ಯರು ಸೇರಿ ಅವರೇ ಮಾಡಿಕೊಡ್ತಾ ಇದ್ದಾರೆ. ಬನ್ನಿ ಅವರೊಂದಿಗೆ ಮಾತಾಡೋಣ. ಏನೆಲ್ಲ ಸಹಕಾರವನ್ನು ಮಾಡಿದ್ದಾರೆ, ಈ ಮನೆಯ ಸಂಪೂರ್ಣ ವೆಚ್ಚವನ್ನು ಅವರು ಭರಿಸ್ತಾರಾ ಹೇಗೆ ಅಂತೇಳಿ ತಿಳ್ಕೊಳ್ಳೋಣ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಪ್ರಾರ್ಥಿಸಿಕೊಳ್ಳುತ್ತಾ ಪೂಜ್ಯ ಹೆಗಡೆ ದಂಪತಿಗಳ ಆಶೀರ್ವಾದವನ್ನು ಬೇಡುತ್ತಾ, ಈಗಾಗಲೇ ನಾವು ಶೌರ್ಯ ವಿಪತ್ತು ನಿರ್ವಹಣಾ ಘಟಕ sullia ವಲಯದ ವತಿಯಿಂದ ಅಂಜಿಕಾರು ಸವಿತಾ ಎಂಬುವರಿಗೆ ಒಂದು ಮನೆಯನ್ನು ರಚನೆ ಮಾಡ್ತಾ ಇದ್ದೇವೆ. ಈ ಒಂದು ಮನೆಗೆ ಪಂಚಾಯತಿನ ಐವತ್ತು ಸಾವಿರ ಬಿಟ್ಟು ಹೊರಗಡೆಯಿಂದ ಯಾವುದೇ ಪ್ರತಿಫಲಾಕ್ಷ ಇಲ್ಲದೆ, ನಮ್ಮ ಯಾವುದೇ ಡೊನೇಟರ್ಗಳನ್ನು ತಗೊಳ್ಳದೆ ನಮ್ಮ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ವತಿಯಿಂದಲೇ ಈ ಮನೆಯನ್ನು ನಾವು ನಿರ್ಮಾಣ ಮಾಡ್ತಿದ್ದೇವೆ. ಹಾಗೆ ಮುಂದೆ ನಮ್ಮ ಇದರ ಪಕ್ಕ ಒಂದು ಮನೆ ಇದೆ, ಶಿವಮಾರು ಎಂಬುವರ ಮನೆ ಇದೀಗಾಗಲೇ ಮುರಿದು ಬೀಳುವ ಪರಿಸ್ಥಿತಿಯಲ್ಲಿದ್ದು, ಇದಕ್ಕೆ ನಮ್ಮ ಯಾರು ಕೂಡ ಡೊನೇಟರ್ ಮುಂದೆ ಬಂದರೆ ಖಂಡಿತವಾಗಿ ನಮ್ಮೊಂದಿಗೆ ಸಹಕಾರವನ್ನು ನಮಗೆ ಸಹಕಾರವನ್ನು ಕೊಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಸುಮಾರು ಈ ಒಂದು ವರ್ಷದಲ್ಲಿ ನಮ್ಮ ಘಟಕ ಪ್ರಾರಂಭ ಆಗಿ ಸುಮಾರು ಮೂರು ವರ್ಷ ಕಳೀತು ಅಂತೂ ಈಗಾಗಲೇ ನಾಲ್ಕನೇ ವರ್ಷದಲ್ಲಿ ನಾವಿದ್ದೇವೆ. ಈ ತನಕ ನಾವು ಸುಮಾರು ಒಂದು ಆರುನೂರು ಸಾಮಾಜಿಕ ಸೇವೆ, ಹಾಗೆ ವಿಪತ್ತು ಸೇವೆ ಇರ್ಬೋದು, ದೇವಸ್ಥಾನಗಳ ಸ್ವಚ್ಛತೆ ಇರ್ಬೋದು, ಮನೆ ರಿಪೇರಿ ಇರ್ಬೋದು, ಮನೆಗೆ ಮರ ಬೀಳುವ ಸಂದರ್ಭ ಇದನ್ನು ಕೂಡ ನಾವು ತೆರವುಗೊಳಿಸುವ ಕೆಲಸದಲ್ಲಿ ನಮ್ಮೆಲ್ಲ ಘಟಕದ ಸದಸ್ಯರು ಒಮ್ಮತದಿಂದ ಕೂಡಿಕೊಂಡು ನಾವು ಈ ಕೆಲಸಕ್ಕೆ ಕೈಯನ್ನು ಹಾಕಿದ್ದೇವೆ. ಅದೇ ರೀತಿ ನಮಗೆ ತಾಲೂಕಿನ ಯೋಜನೆಯವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ sullia ತಾಲೂಕಿನ ನಮ್ಮ ಯೋಜನಾಧಿಕಾರಿಗಳು ಇರ್ಬೋದು, ಅದೇ ರೀತಿ ಯೋಜನೆಯ ಎಲ್ಲ ಅಧಿಕಾರಿಗಳು, ನಿರ್ದೇಶಕರು ಇರ್ಬೋದು, ನಮ್ಮ ವಲಯದ ಮೇಲ್ವಿಚಾರಕರು ಕೂಡ ಇರ್ಬೋದು, ನಮಗೆ ಹಗಲಿರುಳು ಸಂಪೂರ್ಣ ಸಹಕಾರವನ್ನು ಕೊಟ್ಟ ಕಾರಣ ನಾವು ನಮ್ಮ sullia ಘಟಕವು ರಾಜ್ಯದಲ್ಲಿ ಸುಮಾರು ನೂರ ತೊಂಬತ್ತೆರಡು ಘಟಕಗಳಲ್ಲಿ ಎಂಟನೇ ಸ್ಥಾನವನ್ನು ನಮ್ಮ sullia ಘಟಕ ನಾವು ಪಡ್ಕೊಂಡಿದ್ದೇವೆ. ಇದು ಬಹಳ ಹೆಮ್ಮೆಯ ವಿಚಾರ. ಸುಮಾರು ನಾವು ಅಂತ ಹೇಳಿದರೆ ಮತ್ತೆ ರಕ್ತದಾನವನ್ನು ಕೊಡ್ತಾ ಇದ್ದೇವೆ. ನಾವು ಯಾವುದೇ ಪ್ರಚಾರಕ್ಕೋಸ್ಕರ ನಾವು ಮಾಡ್ತಾ ಇಲ್ಲ. ಅಂತೂ ನಮ್ಮ ಘಟಕದ ವತಿಯಿಂದ ವರ್ಷದಲ್ಲಿ ಸುಮಾರು ನೂರು ಬಾರಿ ನಮ್ಮ ಘಟಕದಿಂದ ನಾವು ರಕ್ತದಾನವನ್ನು ನಮ್ಮ ಸುಳ್ಯದಲ್ಲೇ ಮಾಡಿರ್ತೇವೆ. ಎಲ್ಲವೂ ಯಾವುದೇ ಜಾತಿ ಪಂಗಡ ಇಲ್ಲದೆ ನಾವು ರಕ್ತದಾನವನ್ನು ಕೂಡ ಮಾಡ್ತಾ ಇದ್ದೇವೆ. ಹಾಗೆ ಮುಂದಿನ ಯೋಜನೆಗಳು ಕೂಡ ಇದೆ. ನಾವು ವರ್ಷಕ್ಕೊಂದು ಮನೆಯನ್ನು ರಚನೆ ಮಾಡಿಕೊಡುವಂಥ ಉದ್ದೇಶವನ್ನು ಕೂಡ ನಾವು ಇಟ್ಟುಕೊಂಡಿದ್ದೇವೆ. ವರ್ಷದಲ್ಲಿ ಒಂದು ಮನೆ ನಮ್ಮ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದಿಂದಲೇ ನಿರ್ಮಾಣ ಆಗಬೇಕು ಅಂತ ಹೇಳುವ ಒಂದು ಹುಮ್ಮಸ್ಸು ಕೂಡ ನಮ್ಮ ಹತ್ರ ಇದೆ. ಇದಕ್ಕೆ ಇದು ಎರಡನೇ ಮನೆ.
ಇದೆಷ್ಟು ಎಷ್ಟನೇ ಮನೆ?
ಎರಡನೇ ಮನೆ ಅಂತ ಹೇಳಿದರೆ ಪ್ರಥಮ ಇದು ಫುಲ್ ಅಡಿಪಾಯದಿಂದ ಹಿಡಿದದ್ದು ಇದು ಒಂದು ಮನೆ. ಒಂದು ಮನೆ ಅರ್ಧ ನಾವೇ ಮಾಡಿದ್ದು. ಮತ್ತು ಇದು ಫುಲ್ಲು ಮನೆ ನಮ್ಮ ಇದರಲ್ಲೇ ಬರ್ತದೆ. ಐವತ್ತು ಸಾವಿರ ಖಾಲಿ ಪಂಚಾಯತಿನ ಅನುದಾನ ಮಾತ್ರ. ಹಾಗೆ ಅದಕ್ಕೆ ಅದೇ ಈಗಾಗಲೇ ಹೇಳಿದಾಗೆ ಇನ್ನು ಹತ್ತಿರದ ಚೋಮರ್ ಎಂಬುವರ ಮನೆಗೆ ಯಾರಾದರೂ ಡೊನೇಟರ್ ಮುಂದೆ ಬರೋದಿದ್ದರೆ ಖಂಡಿತವಾಗಿ ನಮ್ಮೊಂದಿಗೆ ಕೈ ಜೋಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ನನ್ನ ಜೊತೆ ಈಗ sullia ತಾಲೂಕಿನ ಶೌರ್ಯ ವಿಪತ್ತು ಘಟಕದ ನಾಯಕರಾಗಿರುವಂತಹ ಜಯರಾಮ್ ಪಿ ಜಿ ಅವರಿದ್ದಾರೆ. ಬನ್ನಿ, ಅವರೊಂದಿಗೆ ಮಾತಾಡೋಣ. ಇದಕ್ಕಿಂತ ಮೊದಲು ಎಲ್ಲೆಲ್ಲಿ ಮನೆ ಕಟ್ ಮಾಡಿಕೊಟ್ಟಿದ್ದೀರಿ, ನಿರ್ಮಿಸಿಕೊಟ್ಟಿದ್ದೀರಿ?
ಇದಕ್ಕೆ ಮುಂದೆ ನಾವು ನಮ್ಮದೇ ನಮ್ಮದೇ ಕ್ಷೇತ್ರವಾದ ಕಾಯರ್ತೋಡಿ ಅಲ್ಲಿ ಅಲ್ಲಿ ಸಹ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಅಂದರೆ ಇದು ಮನೆ ಮಾತ್ರ ಅಲ್ಲ, ಮನೆಯಿಂದ ಹೊರಗೆ ಹೀಗೆ ಒಂದು ಜಗಲಿಯಾಗೆ ಒಂದು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಮತ್ತು ಎರಡನೇದು ಇದೆ.
ಈಗ ಈ ಮನೆಗೆ ಎಷ್ಟು ಖರ್ಚಾಗಿದೆ ಈಗ ಇಷ್ಟು ಇಲ್ಲಿಯವರೆಗೆ?
ಖರ್ಚು ಅಂತೇಳಿ ನಾವು ಈಗ ಲೆಕ್ಕ ಹಾಕಲಿಲ್ಲ. ಅಂದರೆ ಎಲ್ಲ ಒಂದು ಮೂರುವರೆ ಅಂದಾಜು ಆಗ್ಬೋದು ಅಷ್ಟೇ.
ಪಂಚಾಯತಿಂದ ಐವತ್ತು ಸಾವಿರ,
ಪಂಚಾಯತಿಯಿಂದ ಐವತ್ತು ಸಾವಿರ,
ಉಳಿದೆಲ್ಲ ನೀವೇ ಒಂದು ಮೂರು ಚಿಲ್ಲರೆ ಆಗ್ಬೋದು ಈಗ
ಉಳಿದದ್ದೆಲ್ಲ ನಾವೇ. ಮೂರು ಚಿ ಮೂರು ಮೂರುವರೆ ಚಿಲ್ಲರೆ ಆಗ್ಬೋದು.
ಆಗ್ಬೋದು
ಅಂದರೆ ಲೆಕ್ಕಾಚಾರ ಎಂತ ಮಾಡಲಿಲ್ಲ ನಾವು. ಮತ್ತು ಯಾರೊಟ್ಟಿಗೆ ಐದು ಪೈಸೆ ಕೇಳಲಿಲ್ಲ ಸಹ.
ಅಲ್ಲ, ನೀವೇ ಹಾಕಿ ಮಾಡಿದ್ದೀರಿ.
ಎಲ್ಲ ನಾವೇ. ಹೌದೌದು.
ಆನಂತರ ಗ್ರಾಮ ಪಂಚಾಯತ್ನಿಂದ ಏನಾದರೂ ಇದಾಗಿದೆ?
ಇಲ್ಲ ಇಲ್ಲ, ಕೊಡಲಿಲ್ಲ. ಕೊಡಲಿಲ್ಲ ಅಂದರೆ ಅದು ಅವರದ್ದು ಈ ಆಧಾರ ಕಾರ್ಡ್ ಅದರದ್ದೆಲ್ಲ ಸಮಸ್ಯೆ ಇತ್ತು. ಸಮಸ್ಯೆಯಿಂದಾಗಿ ಅದು, ಇಲ್ಲದ್ರೆ ಸ್ವಲ್ಪ ಜ ಇದು ಜಾಸ್ತಿ ಸಿಗ್ಬೋದಿತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೌರ್ಯ ವಿಪತ್ತು ಘಟಕದ ಇಪ್ಪತ್ತು ಜನ ಸದಸ್ಯರು ಈ ಮನೆ ನಿರ್ಮಾಣದ ಕೆಲಸವನ್ನು ಸ್ವತಃ ತಾವೇ ವಹಿಸಿಕೊಂಡು ಇದರ ನಿರ್ಮಾಣದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದು ಒಂದು ಉತ್ತಮ ವಿಚಾರವಾಗಿದೆ. ಇನ್ನು ಈ ಮನೆಯ ಸಾರಣೆ ಕೆಲಸ ಆಗಬೇಕಾಗಿದ್ದು, ಮುಂದೆ ಅದು ಮುಂದಿನ ಒಂದು ಒಂದು ತಿಂಗಳೊಳಗೆ ಅದು ಪೂರ್ತಿಗೊಂಡು ಮನೆಯನ್ನು ಮನೆಯವರಿಗೆ ಹಸ್ತಾಂತರಿಸುವ ಕಾರ್ಯ ಕೂಡ ನಡೆಯಲಿಕ್ಕಿದೆ. ಈ ಶೌರ್ಯ ವಿಪತ್ತು ಘಟಕದವರು ಇದಕ್ಕಿಂತಲೂ ಮೊದಲು ಸುಳ್ಯದಲ್ಲಿ ಕೂಡ, ಸುಳ್ಯದ ಕಾಯರ್ತೋಡಿಯಲ್ಲಿ ಕೂಡ ಒಂದು ಮನೆಯನ್ನು ನಿರ್ಮಿಸಿಕೊಡುವಂತಹ ಕೆಲಸವನ್ನು ಮಾಡಿದ್ದು ಇದು ಎಲ್ಲರಿಗೂ ಮಾದರಿಯಾಗಿದೆ. ಶೌರ್ಯ ವಿಪತ್ತು ಘಟಕದಿಂದ ಇಂತಹ ಇನ್ನಷ್ಟು ಕೆಲಸ ಕಾರ್ಯಗಳು ನಡೆಯಲಿ ಅಂತೇಳುವುದು ನಮ್ಮ ಆಶಯ. ರಿಪೋರ್ಟರ್ ಕೃಷ್ಣ ಬೆಟ್ಟ, ಕ್ಯಾಮರಾಮ್ಯಾನ್ ಅನಿಲ್ ಸಂಪ ಜೊತೆ ವಿನಯ್ ಜಾಲ್ಸೂರು, ಸುದ್ದಿ ಚಾನೆಲ್ sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.